ಅಂತಂದ್ರ ಉಪಕಾರ ಯಾರು ಮಾಡಿದಾರಲ್ಲ, ಅವು ಉಪಕಾರ ಸ್ಮರಣೆಯನ್ನು ಯಾರು ಮಾಡುದಿಲ್ಲಲ್ಲ ಅವನಿಗೆ ಕೃತಜ್ಞ ಅಂತ ಕರೀತಾರೆ. ಉಪಕಾರ ಏನು ಅಂತಂದ್ರ ಪರಮಾತ್ಮ ನಮಗ ಮನುಷ್ಯ ದೇಹವನ್ನು ಕೊಟ್ಟು ಉಪಕಾರ ಮಾಡಿದಾನ. ಏನ್ ಮಾಡ್ಯಾನ? ಈ ಪವಿತ್ರವಾದ ಮನುಷ್ಯ ಜನ್ಮವನ್ನು ಕೊಟ್ಟ ಮಹಾ ಉಪಕಾರವನ್ನ ಮಾಡಿದಾರೆ. ಆ ಉಪಕಾರ ಸ್ಮರಣೆ ಏನು ಅಂತಂದ್ರೆ ನಾವು ಇಟ್ಕೊಳ್ಬೇಕಾಗ್ತದ. ಉಪಕಾರ ಸ್ಮರಣೆ ಏನು ಅಂತಂದ್ರೆ ಪರಮಾತ್ಮ ನಂಗ ಪವಿತ್ರವಾದ ಮನುಷ್ಯ ಜನ್ಮ ಕೊಟ್ಟಿದಾನ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಪ್ರಾಣಿಯೇ ಶ್ರೇಷ್ಠ, ಮನುಷ್ಯನೇ ಶ್ರೇಷ್ಠ. ಮನುಷ್ಯನಿಗೆಲ್ಲ ಗೊತ್ತಾಗ್ತದ ರೀ, ಸುಖ ಗೊತ್ತಾಗ್ತದ, ದುಃಖ ಗೊತ್ತಾಗ್ತದ. ಹಾ ಆಮೇಲೆ ಮುಕ್ತಿ ಅಂದ್ರೇನು, ಅಜ್ಞಾನ ಅಂದ್ರೇನು, ಜ್ಞಾನ ಅಂದ್ರೇನು, ಆ ಮೂರು ಅವಸ್ಥೆಗಳು. ಮೂರು ಅವಸ್ಥೆ ಅಂತಂದ್ರೆ ಜಾಗ್ರತೆ. ಈಗ ಎಲ್ಲ ಎಚ್ಚರದಾರ ನೀವು, ಎಚ್ಚರದಾಗೆಲ್ಲ ಪುರಾಣ ಕೇಳಕತ್ತಿದ್ರಿ, ಎಲ್ಲ ವ್ಯವಹಾರ ಮಾಡ್ತಾರೆ, ಇದು ನಿಮಗ್ ಗೊತ್ತಾಗ್ತದ. ರಾತ್ರಿ ಒಳಗ್ ಕನಸು ಬಿದ್ದದ್ದು ಗೊತ್ತಾಗ್ತದ. ಆಮೇಲೆ ನಂಗೆ ಭಾಳ ಜೋರ್ ನಿದ್ದೆ ಹತ್ತೈತ್ರಿ, ಆರಾಮ್ ನಿದ್ದೆ ಆಯ್ತು, ಎಂಥ ನಿದ್ರಿ, ಇಂಥ ನಿದ್ದೆ ನಾ ಎಂದೂ ಮಾಡೇನೇ ಇಲ್ಲ ಅಂತ ಹೇಳ್ತಾರೆ. ಆ ನಿದ್ದೆ ಅನುಭವ ಕೂಡ ನಿಮಗ ಆಗ್ತದ. ಅಂದ್ರೆ ನಿದ್ದೆಯೂ ಗೊತ್ತಾಗ್ತದ, ಕನಸು ಬಿದ್ದದ್ದು ಗೊತ್ತಾಗ್ತದ, ಎಚ್ಚರದಾಗ ಎಲ್ಲಾ ವ್ಯವಹಾರ ಮಾಡ್ತಿರಲ್ಲ, ಕೊಡು ತಗೋ ವ್ಯವಹಾರಗಳನ್ನ, ಇದು ಗೊತ್ತಾಗ್ತದ. ಅಂತಂದ್ರ ಅಂದ್ರೆ ಎಲ್ಲಾ ಪ್ರಾಣಿಗಳಕ್ಕಿಂತ ನೀವು ಶ್ರೇಷ್ಠರು ಅಂತ. ಎಲ್ಲ ಎಂಬತ್ನಾಲ್ಕು ಲಕ್ಷ ಪ್ರಾಣಿಗಳಲ್ಲಿ ಕೂಡ ಮನುಷ್ಯ ಶ್ರೇಷ್ಠ ಆಗಿದೆ. ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮವನ್ನ ಪರಮಾತ್ಮ ನನ್ನ ಕೊಟ್ಟಿದಾನಂತ ತಿಳ್ಕೊಂಡ ಆತ ನಾಮಸ್ಮರಣೆ ಮಾಡೋದೇನದಲ್ಲ, ಇದಕ್ಕೆ ಉಪಕಾರ ಸ್ಮರಣೆ ಅಂತ ಕರ್ಕೊಂಡ್ ಬರ್ತಾರೆ. ಅವನ ನಾಮಸ್ಮರಣೆ ಏನ್ ಮಾಡೋದು, ಅವನ ಪುಣ್ಯ ಕಥೆಗಳನ್ನೇ ಕೇಳೋದು, ಸತ್ಸಂಗ ಮಾಡೋದು. ಹೌದಪ್ಪ, ಪರಮಾತ್ಮ ನಮಗ್ ಕೊಟ್ಟನ, ಸಾಧು ಸಂತರ ಸೇವಾ ಮಾಡೋಣ, ಪುರಾಣಗಳನ್ನು ಕೇಳೋಣ, ಪ್ರವಚನ ಕೇಳೋಣ. ಈ ರೀತಿ ಏನು ಬುದ್ಧಿ ಅದಲ್ಲ, ಇದಕ್ಕೆ ಏನಂತಾರಂತಂದ್ರೆ ಉಪಕಾರ ಸ್ಮರಣೆ ಅಂತಾರ.